ನೇತ್ರಾವತಿ ನದಿ ದಡದಲ್ಲಿನ ಹತ್ಯೆಗೆ ಆ ಕೇಸ್ಗೆ ಟ್ವಿಸ್ಟ್ ಸಿಗ್ತಾ ಇದೆ. ಕಡೆ ಕ್ಷಣದಲ್ಲಿ ನಿರ್ಧಾರ ಬದಲಾವಣೆ ಮಾಡಿದೆ SIT. Point number 11ರ ಪಕ್ಕದಲ್ಲಿ 11A ಅಂತ ಹೇಳಿ ಗುರುತಿಸಲಾಗಿದೆ. 11ರ ಪಕ್ಕದಲ್ಲಿಯೇ ಮತ್ತೊಂದು ಪಾಯಿಂಟ್ ಅನ್ನು ಗುರುತಿಸಲಾಗಿದೆ. ಅದಕ್ಕೆ 12 ಅಂತ ಹೆಸರಿಟ್ಟಿಲ್ಲ, ಬದಲಾಗಿ 11A, 11A ಅಂತ ಹೆಸರಿಡಲಾಗಿದೆ. ದೂರುದಾರ ಗುರುತಿಸಿದ ಜಾಗವನ್ನ 11A ಅಂತ ಗುರುತಿಸಿದ SIT. ಇದೀಗ 11A spot ಶೋಧಕ್ಕೂ ಕೂಡ SIT ನಿರ್ಧಾರ ಮಾಡಿದೆ. ಬಂಗ್ಲಗುಡ್ಡ ಕಾಡಿನ ನಡುಭಾಗದಲ್ಲಿರುವಂಥ 11A spot ಅದು. ಕಾಡಿನೊಳಗೆ ದೂರುದಾರರನ್ನ ಕರೆದುಕೊಂಡು ಹೋಗಿದೆ ಈ SIT. Netravati ನದಿ ತಟದಲ್ಲಿ ನೂರಾರು ಶವಗಳನ್ನು ಹೂತಿಡಲಾಗಿದೆ ಎಂಬ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಶೋಧ ಕಾರ್ಯಾಚರಣೆಯ ಮುಂದುವರಿದ ಭಾಗವನ್ನು ನಾವು ಗಮನಿಸ್ತಾ ಇದ್ದೇವೆ. 11 ಸ್ಪಾಟನ್ನು ನಿನ್ನೆಯೇ ಉತ್ಖನನ ಮಾಡಲಾಗಿತ್ತು. ಅದರ ನಂತರದಲ್ಲಿ ಕಾಡಿನ ಅರಣ್ಯ ಮಧ್ಯಭಾಗಕ್ಕೆ ಹೋಗಿ ಕೆಲವಷ್ಟು ಶೋಧ ಕಾರ್ಯವನ್ನು ಮುಂದುವರಿಸಿತ್ತು. ಆದರೆ ಇವತ್ತು 11A ಅಂತ ಹೇಳಿ 11ರ ಪಕ್ಕದಲ್ಲಿಯೇ ಮತ್ತೊಂದು ಸ್ಪಾಟನ್ನು ಗುರುತಿಸಲಾಗಿದೆ. ಅದರ ಶೋಧ ಕಾರ್ಯಾಚರಣೆಯನ್ನು SIT ಕೈಗೊಳ್ತಾ ಇದೆ. ಕಾರ್ಮಿಕರು ಹಾಗೂ ಪುಟ್ಟ ಹಿಟಾಚಿಯ ಮೂಲಕ ಅದನ್ನು ಹೊರತೆಗೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಅಂಥದ್ದೊಂದು ಸುಳಿವು ಸಿಕ್ಕ ಕಾರಣಕ್ಕಾಗಿ ಆತ 11ರ ಪಕ್ಕದಲ್ಲಿ ಮತ್ತೊಂದು ಜಾಗವನ್ನು ಗುರುತಿಸಿದ್ದಾನೆ. 11 ಅಂತ ಹೇಳಿ 11ರ ಪಕ್ಕದಲ್ಲಿ ಇನ್ನೊಂದು ಜಾಗವನ್ನು ಗುರುತಿಸಿದ್ದಾರೆ. ಅದಕ್ಕೆ 11A ಅಂತ ಹೇಳಿ, 11 ಭಾಗ ಎ ಅಂತ ಹೇಳಿ ಹೆಸರಿಟ್ಟಿದ್ದಾರೆ. ಆ ಜಾಗದ ಉತ್ಖನನ ಕಾರ್ಯವನ್ನು ಈಗ SIT ತಂಡ ಮಾಡ್ತಾ ಇದೆ. ಅವನಿಗೊಂದು ಬಲವಾದ ಸುಳಿವು ಸಿಕ್ಕಿರಬಹುದು ಅಂತ ಹೇಳಿ ಇಲ್ಲಿ ಅಂದಾಜಿಸಲಾಗ್ತಾ ಇದೆ. ದೂರುದಾರ, ಅನಾಮಿಕ ದೂರುದಾರ ಕೊಟ್ಟಿರುವಂಥ ಮಾಹಿತಿಯ ಆಧಾರದ ಮೇಲೆ ನಡೀತಾ ಇರುವಂಥ ಶೋಧ ಕಾರ್ಯಾಚರಣೆ ಇದು. ಒಟ್ಟು 13 ಪಾಯಿಂಟ್ಗಳನ್ನು ಗುರುತಿಸಲಾಗಿತ್ತು. 6ನೇ ಪಾಯಿಂಟ್ನಲ್ಲಿ ಅಸ್ಥಿಪಂಜರಗಳು ಸಿಕ್ಕಿದ್ವು. ಆ ನಂತರದಲ್ಲಿ ಬೇರೆ ಬೇರೆ ಭಾಗದಲ್ಲಿ ಎಷ್ಟು ಹುಡುಕಿದ್ರೂ ಕೂಡ ಸಿಕ್ಕಿಲ್ಲ ಅಂತ ಹೇಳಲಾಗ್ತಾ ಇತ್ತು. ಈ ಪಾಯಿಂಟ್ಗಳನ್ನ ಲೆಕ್ಕಾಚಾರಕ್ಕೆ ತೆಗೆದುಕೊಂಡ್ರೆ ಈಗ 11ನೇ ಎ ಭಾಗದಲ್ಲಿ ಹುಡುಕ್ತಾ ಇರುವಂಥ ಸ್ಥಳ ಅತ್ಯಂತ ಹೆಚ್ಚಿನ ಕುತೂಹಲವನ್ನು ಕೆರಳಿಸ್ತಾ ಇದೆ.